ಅಣ್ಣ ನೋಡ್ರಿ, ಇವಾಗ ಇದು ಓರಿ ಬಣ್ಣ ಕೆಟ್ಟೈತೆ. ಕಾರಣ ಏನಂತಂದ್ರೆ ಅಣ್ಣ, ಈ ಟೈಮಲ್ಲಿ ಮಳೆಗಾಲದಲ್ಲಿ ಚಳಿ, ಇದ್ರ ಗಾಳಿ ಅಂತೀವಿ ನಾವು, ಗಾಳಿ ಕೂಡ ಹೊಡಿತಾ ಇರ್ತೈತೆ ನೋಡ್ರಿ. ಅದಕ್ಕೆ ಇದು ಬಣ್ಣ ಕೆಟ್ಟೈತೆ. ಇವಾಗ ಇದೇ ಓರಿ ನೀವು ಒಂದು ಒಂದೂವರೆ ತಿಂಗಳು ಬಿಟ್ಟು ಬಂದ್ರೆ, ಇವಾಗ ಇದನ್ನ ಶಾಖಕ್ಕೆ ಹಾಕಿದ್ರೆ ಇದು ರೂಪಾಯಿ ಬಣ್ಣಕ್ಕೆ ಬರ್ತದೆ. ಇವಾಗ ಸ್ವಲ್ಪ ಡಾರ್ಕ್ ಆಗ್ಬಿಟ್ಟೈತೆ ಇದು ಬಣ್ಣದಲ್ಲಿ. ಆಮೇಲೆ ಹಳ್ಳಿ ಕಾರಲ್ಲಿ ವರ್ಜಿನಲ್ ಹಳ್ಳಿ ಕಾರ್ ಅಂತ ನಾವೇನು ಕರಿತಿಲ್ಲ, ರೂಪಾಯಿ ಬಣ್ಣದ್ದು ಅನ್ನೋದು ಅದು ಇದೇ ಬಣ್ಣನೇ. ಮಖದಲ್ಲಿ ಹಿಂಗೆ ರೇಖೆ ಕಾಣಿಸ್ಬೇಕು. ಇದು ಗಂಡು ರೇಖು ಅಂತೀವಿ ನಾವು, ಗರುಡ ರೇಖು, ಗಂಡು ರೇಖು. ಅದು ಅದು ಇದ್ರೇನೆ ಮಖದಲ್ಲಿ ಲಕ್ಷಣ ಕಾಣಿಸೋದು. ಬೀಜದೋರಿಗಳಿಗೆ ನಾವು ನೋಡ್ತೀರಲ್ಲ ಹಂಗೆ ಎತ್ತಲ್ಲೂ. ನಮ್ಮ ತಾತನ ಕಾಲದಲ್ಲಿ, ನಮ್ಮ ಅಪ್ಪನವ್ರ ಕಾಲದಲ್ಲೆಲ್ಲನೂ ಈ ಎತ್ತಿಗೆ ಮರ್ಯಾದೆ ಜಾಸ್ತಿ ಈ ಬಣ್ಣಕ್ಕೆ. ಇವಾಗ ಕಾಲಕ್ರಮೇಣ ಏನಾಯ್ತು ಅಂತಂದ್ರೆ, ಇವಾಗ ನಾವು ಶೋಕಿ ಮಾಡೋದಕ್ಕೋಸ್ಕರ ಈ ಬಣ್ಣಕ್ಕೆ ಮರ್ಯಾದೆ ಇವಾಗ ಇದಕ್ಕ ಈ ಬಣ್ಣ. ಇವಾಗ ಇದನ್ನ ವೈಟು ನಾವು ಮಾಡಿ ನಿಲ್ಸ್ಕೊಳೋದು. ಆ ಕಾರಣಕ್ಕೆ ತೆರೆ ಇರಬೇಕು. ತೆರೆ ಇರ್ತಕ್ಕಂಥದ್ದು ಓರಿ ಬಣ್ಣಕ್ಕೆ ಬರ್ತದೆ. ಇವಾಗ ಇದು ನಾವು ಎಷ್ಟೇ ಮಾಡಕ್ ಹೋದ್ರು ನೋಡಿ, ಇದೇ ಬಣ್ಣಕ್ಕೆ ಬರೋದು. ಇದು ಇಷ್ಟು ಡಾರ್ಕ್ ಐತಲ್ಲ, ಈ ಬಣ್ಣಕ್ಕೆ ಬಂದು ನಿಂತ್ಕೊಂತದೆ. ಈ ತೊಡೆ ಬಣ್ಣಕ್ಕೆ, ತೊಡೆ ಎದೆ ಬಣ್ಣ ಐತೆ ನೋಡ್ರಿ, ಆ ಬಣ್ಣಕ್ಕೆ ಬಂದು ನಿಂತ್ಕೊಂತೈತೆ. ಇವಾಗ ತಿಂಡಿಗಳು ತಿಂತಾವ ಓರಿಗಳು. ಆಮೇಲೆ ಇದು ನಮ್ಮ ಒಡೆಯ, ಇದ್ರ ಪ್ಯಾಡ್ ಎತ್ಕೊಂಡು ರಾತಂತದ್ದು. ಇರಮ್ಮ. ಅಯ್ಯ ಎಲ್ಲದು
ಅಣ್ಣ, ಏನೇನು ತಿಂಡಿ ಹಾಕ್ತೀರಣ್ಣ ಇದು?
ಅಣ್ಣ ತಿಂಡಿ ಬಂದ್ಬಿಟ್ಟು ಇವಾಗ ಜಾತ್ರೆಗಳೆಲ್ಲ ಇಲ್ಲಲ್ಲ, ಜಾತ್ರೆಗಳು ಕಡಿಮೆ ಅಲ್ಲ. ಜಾತ್ರೆಗಳು ಇಲ್ದಿರೋ ಇರೋ ಕಾರಣಕ್ಕೆ ನಾವೇನು ಮಾಡ್ತೀವಿ ಅಂತಂದರೆ ಮಾಮೂಲಿ ಚಕ್ಕೆ ಬೂಸ, ಕಡಲೆ ಹೊಟ್ಟು, ರವೆ ಬೂಸ, ಆಮೇಲೆ ಹತ್ತಿ ಕಾಳು ಹಿಂಡಿ ಇಷ್ಟು ಕೊಡ್ತೀವಿ. ಜಾತ್ರೆಗಳು ಸ್ಟಾರ್ಟ್ ಆಯಿತು ಅಂತಂದರೆ ಇವಾಗ ಹಾಲುಗಳು ಏನಾರ ಜಾಸ್ತಿ ಇದ್ದರೆ ಒಂದೊಂದು ಲೀಟ್ರ್ ಹಾಲು ಕೊಡ್ತಾರೆ. ಅದು ಹಾಲು ಪರ್ಮನೆಂಟಾಗಿ ಕೊಟ್ಟರೆ ಒಳ್ಳೇದೇನೇನೆ. ಅದು ಜಾತ್ರೆಗಳ ಟೈಮ್ ಬಂತಂದರೆ ಬೆಣ್ಣೆ, ರವೆ, ಪಪಾಯ ಇವೆಲ್ಲ ಕೊಟ್ಟು ಸಾಕಬೇಕಾಗ್ತದೆ. ಮೊಸರು ಮುದ್ದೆ ಕೊಟ್ಟರೆ ಕೆಟ್ಟಿರೋ ಎತ್ತು ಬೇಗ ರೆಡಿ ಆಗ್ತದೆ. ಇವೆಲ್ಲ ಕೊಟ್ಟು ಸಾಕಿದ್ರೆ ದನ ಇದಾಗ್ತದೆ. ಅದೇ ನಾನು ಹೇಳ್ನಲ್ಲ ನಿಮಗೆ, ರಾಜನ್ನ ಒಂದು ಊಟ ಒಂದು ಮೀಲ್ಗೆ ಅವನಿಗೆ ಸರ್ವ್ ಮಾಡಿ ಅವನ್ನ ಸಾಕೋದು. ಬಡವರು ಒಂದು ಹತ್ತು ಜನ ಒಂದು ದಿನ ಎಲ್ಲ ಮೂರು ಟೈಮ್ ಊಟ ಮಾಡ್ಬೋದು. ಆ ಕಾರಣಕ್ಕೆ ಅವ್ರು ಗ್ರೇಟ ಇವ್ರು ಗ್ರೇಟ ಅಂತಂದರೆ ಅವರು ಮನುಷ್ಯರೇ ಇವರು ಮನುಷ್ಯರೇ. ಆ ಕಾರಣಕ್ಕೆ ನಾನೆಲ್ಲೋ ಒಂದು ಇಪ್ಪತ್ತು ದನ ಹೊಡ್ಕೊಂಡೋಗಿ ನಾನು ಮೇಯಿಸ್ತಾ ಇದ್ದೀನಿ ಅಂದಿದ ತಕ್ಷಣಕ್ಕೆ ನೀನು ಒರಿಜಿನಲ್ಲು, ಮನೆ ಹತ್ರ ಕಟ್ಟಾಕೊಂಡಿರೋ ಡೂಪ್ಲಿಕೇಟ್ ಅನ್ನೋದು ಅವಿವೇಕ್ತನ ಅದು. ಯಾಕಂತಂದ್ರೆ ಓರಿ ಮೆರ್ಸಿದ್ರೇನೆ ನಾಲ್ಕಾರು ಜನಕ್ಕೆ ಗೊತ್ತಾಗೋದು. ಆ ದನಗಳನ್ನ ನೀವು ಊರ್ ಸೆಂಟ್ರಾಗ ಜನಗಳ ಮಧ್ಯೆ ಹಿಡ್ಕೊಂಬರಕ್ಕಾಗಲ್ಲ. ಮೂಗ್ದಾರಗಳಿರಲ್ಲ, ಹಗ್ಗಗಳಿರಲ್ಲ, ಕಾಡ್ದನ ಅಂತೀರಿ. ಇವತ್ತು ನಮ್ಮ ಕಡೆ ನೀವು ಯಾವತ್ತಾದ್ರೂ, ನಾನು ಅವತ್ತಿಂದ ಅದೇ ಬಡ್ಕೊಂತ ಇರೋದು ನಿಮ್ಗೆ, ಬನ್ರಿ ತೋರಿಸ್ತೀನಿ. ನಾಲ್ಕು ತಲ್ಮಾರು ಐದು ತಲ್ಮಾರು ಓರಿಗಳು ಹಸುಗಳಿಕೊಂಡಿರೋರು ಅವ್ರೆ. ನೂರು ಹಸು, ನೂರೈವತ್ತು ಹಸು, ಐವತ್ತು ಹಸು, ಎಪ್ಪತ್ತು ಹಸು ಒಬ್ಬೊಬ್ರದ್ದು. ನೀವು ದಯವಿಟ್ಟು ಅದು ವಿಡಿಯೋ ಮಾಡಿ ಬರ್ರಿ. ಇವಾಗ ಯಾರೋ ಒಬ್ರು ಅಲ್ಲಿ ಬಂದ್ಬಿಟ್ಟು ಕಮೆಂಟ್ಗಳಲ್ಲಿ ಹೆಂಗ್ ಹಾಕ್ತಾರೆ ಅಂತಂದ್ರೆ, ಚೈನ್ ಹಾಕಿರೋನು ಅಲ್ಲ ಇವನಲ್ಲ ಅಂತ. ಚೈನ್ ಹಾಕಿ ಮೆರ್ಸಿದ್ಕೆನೇನೆ ಇವತ್ತು ಬಸವಣ್ಣ ದೇವ್ರು ಹಳ್ಳಿಕಾರರು ಪ್ರತಿ ಒಂದು ಊರುಗಳಲ್ಲಿ ಸಿಟಿನಲ್ಲೆಲ್ಲ ತಂದು ಮಾಡೋಕ್ಕಾಗಲ್ಲ ಅಂದ ಜಾಗದಲ್ಲೆಲ್ಲ ಇವತ್ತು ಬಸವಣ್ಣನ ತಂದು ಮೆರ್ಸಿದ್ದು. ಕರೆಕ್ಟ್ ಅಣ್ಣ? ಆ ಕಾರಣಕ್ಕ ಅದೇ ಏನು ಹೇಳ್ತೀನಿ ಅಂದ್ರೆ, ಕೈಲಾಗದವ್ರು ಮೈ ಪರ್ಚ್ಕೊಂಡ್ರು ಅಂತ ಹೇಳ್ಬೇಕಷ್ಟೇ. ಸಾಕ.